ಬಂಟ್ವಾಳ ತಾಲೂಕಿನ ದಡ್ಡಲ್ಕಾಡು ಸರ್ಕಾರಿ ಶಾಲೆಯ ದತ್ತು ನವೀಕರಣವನ್ನು ಮುಂದಿನ 15 ದಿನದ ಒಳಗೆ ಜಿಲ್ಲೆಯಾದ್ಯಂತ ಹೋರಾಟ ಮಾಡಿ ಈ ಒಂದು ಕಾಮಗಾರಿ ನಡೆಸಲು ಸಿದ್ಧ ಎಂದು ಬಂಟ್ವಾಳ ಬಿಜೆಪಿ ಶಾಸಕ ರಾಜೇಶ್ ನಾಯ್ಕ್ ಉಳೆಪಾಡಿಗುತ್ತು ಹೇಳಿದ್ದಾರೆ. ಅವರು ದಡ್ಡಲ್ಕಾಡು ಶಾಲೆಯ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡುತ್ತಿದ್ದ ಸಂದರ್ಭದಲ್ಲಿ ಸ್ಥಳಕ್ಕಾಗಮಿಸಿ ಮಾತನಾಡಿದರು. ನಿಮ್ಮ ಜೊತೆ ನಾನಿದ್ದೇನೆ, ಶಾಲೆಯನ್ನು ಉಳಿಸುವ ಭರವಸೆಯನ್ನು ನೀಡುತ್ತೇನೆ ಎಂದು ಪೋಷಕರಿಗೆ ಅಭಯ ನೀಡಿದರು. ಸರ್ಕಾರಿ ಶಾಲೆಯನ್ನು ಮುಚ್ಚುವ ಹುನ್ನಾರ ಸರ್ಕಾರ ಮಾಡುತ್ತಿದೆ ಎಂಬ ಆರೋಪ ಮಾಡಿದವರು, ಆರಂಭದಲ್ಲಿ ಅವ್ಯವಹಾರ ಅಂತ ಹೇಳಿ ಶಾಲೆ ಮುಚ್ಚಲು ಯತ್ನಿಸಿದ್ರು, ಆದರೆ ಅವ್ಯವಹಾರ ಆಗಿಲ್ಲ ಅಂತ ಡಿಡಿಪಿಐ ವರದಿ ಬಳಿಕವೂ ಪರವಾನಗಿ ನವೀಕರಿಸುತ್ತಿಲ್ಲ ಯಾಕೆ, ಇದರ ಹಿಂದೆ ಇರುವ ಕಾಣದ ಕೈ ಯಾರು ಎಂದು ಪ್ರಶ್ನಿಸಿದರು.
ಈ ಒಂದು ದಡ್ಡಲಕಾಡು ಎಂಬ ಗ್ರಾಮೀಣ ಪ್ರದೇಶದಲ್ಲಿ ಕಳೆದ ಒಂದು 7-8 ವರ್ಷಗಳ ಹಿಂದೆ ಈ ಶಾಲೆಯ ಪರಿಸ್ಥಿತಿ ನೋಡಿ ಬಹಳಷ್ಟು ಪರಿಸ್ಥಿತಿ ಹಾಳಾಗಿತ್ತು. ಬರೀ 28 ಮಕ್ಕಳು ಈ ಶಾಲೆಯಲ್ಲಿ ಕಲಿತಾ ಇದ್ರು. ಒಂದು ಹಂಚಿನ ಶಾಲೆ ಬೀಳುವ ಮಟ್ಟದಲ್ಲಿದ್ದ ಸಂದರ್ಭದಲ್ಲಿ ನಾನು ಈ ಶಾಲೆಯನ್ನು ನೋಡಿದ್ದೆ. ಆ ಸಂದರ್ಭದಲ್ಲಿ ಈ ಶಾಲೆಯನ್ನು ಉಳಿಸಬೇಕು ಅಂತ ಉದ್ದೇಶದಿಂದ ಈ ಶಾಲೆಯ ಕೆಲವು ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಈ ಶಾಲೆಯಲ್ಲಿ ತನ್ನ ಮಕ್ಕಳನ್ನು ಸೇರಿಸಿಕೊಂಡು ಸ್ಟ್ರೆಂತನ್ನು ಹೆಚ್ಚು ಮಾಡ್ತಾ ಹೆಚ್ಚು ಮಾಡ್ತಾ ಬಂದು ಈ ಶಾಲೆಯನ್ನು ಆ ಸಂದರ್ಭದಲ್ಲಿ ಆಗಿನ ಶಿಕ್ಷಣಾಧಿಕಾರಿ ಮುಖಾಂತರ ಹೇಳಿ ಈ ಶಾಲೆಯನ್ನು ಅವರು ದತ್ತು ತಗೊಳ್ಳಿ, ದತ್ತು ತಗೊಳ್ಳೋ ಮುಖಾಂತರ ಈ ಶಾಲೆಯನ್ನು ಡೆವಲಪ್ ಮಾಡಲಿ ಅಂತ ಹೇಳಿದ ಸಂದರ್ಭದಲ್ಲಿ ಈ ಶಾಲೆಯನ್ನು ಆ ಟ್ರಸ್ಟಿಗೆ ದತ್ತು ಕೊಡುವ ಮುಖಾಂತರ ಈ ಶಾಲೆಯ ಪ್ರಗತಿ ಕಾಣಲಿಕ್ಕೆ ಪ್ರಾರಂಭವಾಯಿತು. ಕಳೆದ 7-8 ವರ್ಷಗಳಿಂದ ಈ ಶಾಲೆ ಎಷ್ಟರ ಮಟ್ಟಿಗೆ ಬೆಳೀತು ಅಂದರೆ ಇಡೀ ರಾಷ್ಟ್ರದ ಗಮನ ಸೆಳೆಯುವಂಥ ಮಟ್ಟಿಗೆ ಈ ಶಾಲೆ ಬೆಳೆಯಿತು. 28 ಮಕ್ಕಳಿದ್ದ ಶಾಲೆ ಇವತ್ತು ಸುಮಾರು 1024 ಮಕ್ಕಳು ಕಲಿಯುವಂಥ ಒಂದು ದೊಡ್ಡ ಮಟ್ಟಕ್ಕೆ ಈ ಶಾಲೆ ಬಂದು ನಿಂತಿತ್ತು. ಹೋರಾಟ ಅನಿವಾರ್ಯ ಈಗ ಪಾಪ, ಯಾಕೆಂದ್ರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಅವರ ಮಕ್ಕಳನ್ನು ಸೇರಿಸುವಾಗ ಈ ಹೋರಾಟ ಅನಿವಾರ್ಯ ಆಗಿದೆ. ಅದರಿಂದ ಹೋರಾಟ ಮಾಡಿ, ಆದರೆ ಈ ಬಿಸಿಲೆಲ್ಲ ಮಕ್ಕಳ ಇದು ಮಾಡಬೇಡಿ. ನಾವೊಂದು ಡೆಡ್ಲೈನ್ ಕೊಡುವ, ಈ ಸಮಯದೊಳಗೆ ನೀವು ಶಾಲೆಗೆ ಒಂದು ಸರಿಯಾದ ಒಂದು ವ್ಯವಸ್ಥೆಯನ್ನು ಎಂಥದ್ದು ಅಂತ ರಿನ್ಯೂವಲ್ ಮಾಡಿ ಅದನ್ನು ಶಾಲೆ ನಡೆಸಿ ಕೊಡುವಂಥ ವ್ಯವಸ್ಥೆ ನೀವು ಮಾಡ್ತೀರಾ ಇಲ್ವಾ?
ಒಂದು ತಿಂಗಳು ಬೇಕು. ಒಂದು ತಿಂಗಳು ಮೇ ಫಸ್ಟ್ ವೀಕ್ ಒಳಗೆ ಆಗಿಲ್ಲ ಅಂತ ಆದ್ರೆ ಈ ಹೋರಾಟದಲ್ಲಿ ನಾನು ಖುದ್ದು ಸ್ವತಃ ನಾನು ಭಾಗಿಯಾಗ್ತೇನೆ. ಇದರ ನನಗೆ ಎಂಥದಾದ್ರೂ ತೊಂದರೆ ಇಲ್ಲ. ಈ ಶಾಲೆಯನ್ನು ನಾನು 100ಕ್ಕೆ 100 ಉಳಿಸೇ ಉಳಿಸ್ತೇವೆ. ನಾವೆಲ್ಲ ಊರಿನವರು ಸೇರಿ ಈ ಶಾಲೆಯನ್ನು ಉಳಿಸ್ತೇವೆ. ಅದು ಏನಾಗಲಿ ಅಂತ ಭರವಸೆಯನ್ನು ನಾನು ಎಲ್ಲರಿಗೆ.